ಚಾಲೆಂಜಿಗ್ ಸ್ಟಾರ್ ದರ್ಶನ್ ಬೇಗ ಬಿಡುಗಡೆ ಆಗಲಿ ಎಂದು ಪಟ್ಟಣದ ಶ್ರೀಕಟ್ಟೆ ಗಣಪನಿಗೆ ವಿಶೇಷ ಪೂಜೆ. ಹೌದು ವೀಕ್ಷಕರೇ, ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ನಟ ದರ್ಶನ್ ಅವರು ಆದಷ್ಟು ಬೇಗ ನಿರಪರಾಧಿಯಾಗಿ ಹೊರಬರಲಿ ಎಂದು ಅಭಿಮಾನಿಗಳಿಂದ ವಿಶೇಷ ಪೂಜೆಯನ್ನ ನಡೆಸಲಾಯಿತು. ಮಂಗಳವಾರ ಸಂಜೆ 6 ಗಂಟೆ ವೇಳೆಯಲ್ಲಿ ಪಟ್ಟಣದ ಶ್ರೀಕಟ್ಟೆ ಗಣಪತಿಗೆ ಬೆಣ್ಣೆ ಅಲಂಕಾರ, ದರ್ಶನ್ ಹೆಸರಿನಲ್ಲಿ ಅರ್ಚನೆ, 101 ತೆಂಗಿನಕಾಯಿ ಒಡೆಯುವ ಮೂಲಕ ಅಭಿಮಾನಿಗಳು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ದರ್ಶನ್ ಬಿಡುಗಡೆಗಾಗಿ ಅಭಿಮಾನಿಗಳು ದೇವರ ಮೊರೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಕ್ಕೆ ಭಕ್ತರು ಕೂಡ ನಟನ ಅಭಿಮಾನವನ್ನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಸ್ಕಾರ. ಶ್ರೀ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಸಂಘದಿಂದ ಬೆಣ್ಣೆ ಅಲಂಕಾರ ಇಟ್ಕೊಂಡು 101 ಕಾಯಿ ಈಡ್ಗಾಯಿ ಹಾಕಿ ದರ್ಶನ್ ಅವರು ಬೇಗ ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತೇಳಿ ಪೂಜೆ ಸಲ್ಲಿಸಿದ್ವಿ. ಎಲ್ಲ ಅಭಿಮಾನಿಗಳು, ಕೊರಟಗೆರೆ ತಾಲೂಕು ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ಬೇಗ ಅವ್ರು ಆದಷ್ಟು ಬೇಗ ಹೊರಗಡೆ ಬಂದ್ರೆ ಎಲ್ಲರಿಗೂ ಒಂದು ಖುಷಿ ಸಿಗುತ್ತೆ. ಅವ್ರು ತಪ್ಪು ಮಾಡಿದಾರೋ ಮಾಡಿಲ್ವೋ ಅದು ಏನೇ ಆಗಿರ್ಲಿ, ಬಟ್ ಅವ್ರ ಅಭಿಮಾನಿಗಳು ಇನ್ ಮುಂದೆ ಅವ್ರ ಅಭಿಮಾನಿಗಳಾಗೆ ಇರ್ತೀವಿ. ಅವರು ಏಳಿಗೆಗೋಸ್ಕರ ನಾವು ಶ್ರಮಿಸ್ತೀವಿ ಅಂತೇಳಿ ಈ ಮೂಲಕ.
ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಕೊರಟಗೆರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಂಘದಿಂದ ಪೂಜೆ ಇಟ್ಕೊಂಡಿದ್ವಿ. ದರ್ಶನ್ ಆದಷ್ಟು ಬೇಗ ಆಚೆ ಬರಲಿ ಅಂತ. ಹಂಗೆ ದೀಪ ಬೆಣ್ಣೆ ಅಲಂಕಾರ ಇಟ್ಕೊಂಡಿದ್ವಿ, ಆದಷ್ಟು ಬೇಗ ಆಚೆ ಬರಲಿ ಅಂತ. ಎಲ್ಲ ಹುಡುಗರು ಸೇರಿ ಈ ಪೂಜೆನ ನೆರವೇರಿಸ್ಕೊಂಡಿದ್ವಿ.
ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾಂ. ಆಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾಂ. ಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾಂ.
D ಬಾಸ್ಗೆ! Boss boss! D boss! Boss boss! D boss! Boss boss! D boss!